ಸ್ನೇಹಿತರೆ, ನೀವು narayani ಸೇನೆಯ ಬಗ್ಗೆ ಕೇಳಿರಬಹುದು, ಆದರೆ ಈ ಸೈನ್ಯವು ಎಷ್ಟು ಭಯಾನಕ ಮತ್ತು ವಿನಾಶಕಾರಿಯಾಗಿತ್ತು ಎಂದು ನೀವು ಊಹಿಸಬಲ್ಲಿರಾ? ಸೋಲನ್ನೇ ಕಾಣದ ಅಜೇಯ ಸೈನ್ಯವಾಗಿದ್ದ narayani ಸೇನೆಯ ಪ್ರತಿಯೊಬ್ಬ ಸೈನಿಕನು mahabharatದ ಯುದ್ಧದಲ್ಲಿ ಸಾವಿರಾರು ಯೋಧರನ್ನ ಏಕಾಂಗಿಯಾಗಿ ಹೋರಾಡುವ ಸಾಮರ್ಥ್ಯವನ್ನ ಹೊಂದಿದ್ರು. ಈ ಸೇನೆಯ ಪ್ರತಿಯೊಬ್ಬ ಸೈನಿಕನು ಮಾಯಾವಿ ಯುದ್ಧದ ಕಲೆಯಲ್ಲಿ ಪ್ರವೀಣನಾಗಿದ್ದನು ಮತ್ತು ಈ ಸೇನೆ ಕೇವಲ ದೈವಿಕ ದೃಷ್ಟಿ ಹೊಂದಿರುವವರಿಗೆ ಮಾತ್ರ ಗೋಚರಿಸುವ ಪಡೆಯಾಗಿತ್ತು. ಆದರೆ ಕುರುಕ್ಷೇತ್ರದ ಯುದ್ಧ ಕೊನೆಗೊಳ್ಳುತ್ತಿದ್ದಂತೆ ಈ ಸೈನ್ಯವು ನಿಗೂಢವಾಗಿ ಕಣ್ಮರೆಯಾಗಿತ್ತು. ಹಾಗಾದ್ರೆ ಈ ಸೇನೆ ಎಲ್ಲಿಗೆ ಹೋಯಿತು? ಅದು ಸಂಪೂರ್ಣವಾಗಿ ನಾಶವಾಗಿದೆಯೇ ಅಥವಾ ಅದು ಯಾವುದಾದರೂ ರಹಸ್ಯ ಜಗತ್ತಿನಲ್ಲಿದೆಯೇ ಮತ್ತು ನಿರ್ದಿಷ್ಟ ಸಮಯ ಬರಲೆಂದು ಕಾಯುತ್ತಿದೆಯೇ? ಈ ಸೈನ್ಯವು ಕಲಿಕಾಲದಲ್ಲಿ ಮತ್ತೆ ಮರಳುತ್ತದೆಯೇ ಎಂಬ ಕೆಲವು ಪ್ರಶ್ನೆ ಕುತೂಹಲಕಾರಿ ಅಂಶಗಳನ್ನ mahabharatದ ಪುಟಗಳಿಂದ ಹೊರಹೊಮ್ಮಿದ ಮತ್ತು ಭವಿಷ್ಯವನ್ನ ಸೂಚಿಸುವ ಕಥೆಯ ಮೂಲಕ ತಿಳಿಯೋಣ. ಜಗದ್ಗುರು ಶ್ರೀಕೃಷ್ಣನು ತನ್ನ ರಾಜ್ಯವನ್ನ ರಕ್ಷಿಸಲೆಂದು ಈ ವಿಶೇಷ ಸೈನ್ಯವನ್ನ ರಚಿಸಿದ. ಇದು ಸಾಮಾನ್ಯ ಸೈನ್ಯವಾಗಿರಲಿಲ್ಲ, ವಿಶೇಷ ಯೋಧರನ್ನ ಒಳಗೊಂಡ ಗುಂಪಾಗಿತ್ತು. ಈ ಸೇನೆಯ ಯೋಧರು ಕೇವಲ ಆಯುಧಗಳಲ್ಲಿ ಪರಿಣಿತಿ ಹೊಂದಿದ್ದಲ್ಲದೆ ತಪಸ್ಸು, ಯೋಗ ಶಕ್ತಿಗಳು ಮತ್ತು ದೈವಿಕ ಶಕ್ತಿಗಳನ್ನ ಅಭ್ಯಾಸ ಮಾಡಿಕೊಂಡವರಾಗಿದ್ರು. ಈ ಸೇನೆಯ ಯೋಧರಿಗೆ ಇದ್ದದ್ದು ಒಂದೇ ಗುರಿ, ಅದುವೇ ಯಾವುದೇ ಪ್ರಶ್ನೆಗಳನ್ನ ಕೇಳದೆ ಮತ್ತು ಯಾವುದನ್ನೂ ಅನುಮಾನಿಸದೆ ಶ್ರೀಕೃಷ್ಣನ ಸೂಚನೆಗಳನ್ನ ಅನುಸರಿಸುವುದು. ಈ ಯೋಧರಿಗೆ ವಿಶೇಷ ಕಲೆಯನ್ನ ಕಲಿಸಲಾಗಿತ್ತು. ದೈವಿಕ ಆಯುಧಗಳ ಜ್ಞಾನ, ಶತ್ರುಗಳ ಮನಸ್ಸನ್ನ ಭೇದಿಸುವ ಸಾಮರ್ಥ್ಯ ಮತ್ತು ಅದೃಶ್ಯವಾಗಿರುವಾಗ ಹೋರಾಡುವ ಕಲೆ, ಇಂತಹ ವಿಶಿಷ್ಟ ಶಕ್ತಿಯನ್ನು ಹೊಂದಿದ್ದ ಸೈನ್ಯವನ್ನ narayani ಸೈನ್ಯ ಎಂದು ಕರೆಯಲಾಯಿತು. ಯಾಕಂದ್ರೆ ಇದು ನಾರಾಯಣ ಅಂದ್ರೆ ಶ್ರೀಕೃಷ್ಣನ ಕೃಪೆಯಿಂದ ಕಾರ್ಯನಿರ್ವಹಿಸುತ್ತಿತ್ತು. mahabharatದ ಯುದ್ಧವನ್ನ ಮಾಡಲೇಬೇಕೆಂದು ನಿರ್ಧರಿಸಿದಾಗ ಎರಡೂ ಕಡೆಯವರು ತಮ್ಮ ಸೈನ್ಯವನ್ನ ಸಜ್ಜುಗೊಳಿಸಬೇಕಾಗಿತ್ತು. ಹೀಗಾಗಿ ದುರ್ಯೋಧನ ಮತ್ತು ಅರ್ಜುನ ಇಬ್ಬರು ಕೃಷ್ಣನ ಸಹಾಯ ಪಡೆಯಲು dwarikaಯನ್ನ ತಲುಪ್ತಾರೆ. ಆದರೆ ದುರ್ಯೋಧನ ಮತ್ತು ಅರ್ಜುನ ಶ್ರೀಕೃಷ್ಣನ ಸಾನ್ನಿಧ್ಯಕ್ಕೆ ತಲುಪಿದಾಗ ಕೃಷ್ಣನು ವಿಶ್ರಾಂತಿ ಪಡೆಯುತ್ತಿದ್ದನು. ಬರೀ ಕೈ ಹೋಗಲಾಗದೆಂದು ದುರ್ಯೋಧನ ಮತ್ತು ಅರ್ಜುನ ಕೊಂಚ ಕಾಲ ಕಳೆದ್ರು. ಕೊನೆಗೆ ಶ್ರೀಕೃಷ್ಣನು ಎಚ್ಚರಗೊಂಡಾಗ ಇಬ್ಬರು ತಮ್ಮ ಕಡೆಯಿಂದ ಯುದ್ಧವನ್ನ ಮಾಡುವಂತೆ ಶ್ರೀಕೃಷ್ಣನನ್ನ ಕೇಳಿಕೊಂಡ್ರು. ಇದನ್ನ ಕೇಳಿಸಿಕೊಂಡ krishna, ನಾನು ಒಬ್ಬ ವ್ಯಕ್ತಿಯ ಜೊತೆ ಮಾತ್ರ ಇರಬಲ್ಲೆ ಎನ್ನುತ್ತಾ ಇಬ್ಬರಿಗೂ ಒಂದು ಕಠಿಣ ಆಯ್ಕೆಯನ್ನ ಮುಂದಿಟ್ಟರು. ನಾನು ಕೇವಲ ಒಂದು ಕಡೆ ಮಾತ್ರ ಇರಬಹುದು, ಆದರೆ ಈ ಯುದ್ಧದಲ್ಲಿ ನಾನು ಯಾವುದೇ ಆಯುಧವನ್ನ ಕೈಗೆತ್ತಿಕೊಳ್ಳುವುದಿಲ್ಲ ಮತ್ತು ಇನ್ನೊಂದು ಬದಿಯಲ್ಲಿ ಸೋಲನ್ನೇ ಕಾಣದ ನನ್ನ narayani ಸೇನೆ ಇರುತ್ತದೆ ಎಂದು krishna ಹೇಳಿದ. ಇತ್ತ ದುರ್ಯೋಧನಿಗೆ narayani ಸೇನೆಯ ಶಕ್ತಿ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ದುರ್ಯೋಧನ ಕೊಂಚವೂ ಯೋಚಿಸದೆ ತಕ್ಷಣ ನನಗೆ narayani ಸೇನೆ ಬೇಕು ಎಂದು ಕೃಷ್ಣನ ಬಳಿ narayani ಸೇನೆಯ ಸಹಾಯ ಕೇಳಿದ.
ನಿರಾಯುಧನಾಗಿರುವ ಶ್ರೀಕೃಷ್ಣನಿಂದ ಯಾವುದೇ ಪ್ರಯೋಜನವಿಲ್ಲ ಎಂದು ದುರ್ಯೋಧನ ಭಾವಿಸಿದ್ದ. ಆದರೆ ಅರ್ಜುನ ಮುಗುಳ್ನಗುತ್ತಾ, ನನಗೆ ನೀವು ಬೇಕು ಪ್ರಭು ಎಂದು ಕೃಷ್ಣನ ಬಳಿ ಯುದ್ಧದಲ್ಲಿ ತನ್ನ ಜೊತೆ ನಿಲ್ಲುವಂತೆ ಬೇಡಿಕೊಂಡ. ಇವರ ಆಯ್ಕೆಯಿಂದಲೇ ಕುರುಕ್ಷೇತ್ರದಲ್ಲಿ ಧರ್ಮಕ್ಕೆ ಜಯವಾಗಲಿದೆ ಎಂಬ ವಿಚಾರ ಕೃಷ್ಣನಿಗೆ ಮನವರಿಕೆಯಾಯಿತು. ಯಾಕಂದ್ರೆ ಶಕ್ತಿಗಿಂತ ವಿವೇಕ ಮತ್ತು ದೇವರ ಬೆಂಬಲ ಮುಖ್ಯ. ಮತ್ತು narayani ಸೈನ್ಯವು ಎಷ್ಟೇ ಶಕ್ತಿಯುತವಾಗಿದ್ರೂ ಅಜೇಯವಾಗಿದ್ದರೂ ಈ ಸೇನೆಯನ್ನ ಕೇವಲ ಕೃಷ್ಣನಿಗೆ ಮಾತ್ರ ಮುನ್ನಡೆಸಲು ಸಾಧ್ಯವಾಗುತ್ತಿತ್ತು. ಕೃಷ್ಣನ ನಾಯಕತ್ವವಿಲ್ಲದೆ narayani ಸೈನ್ಯ ಅಪೂರ್ಣವಾಗಿತ್ತು. ಈ ಸೈನ್ಯದಲ್ಲಿ ಶ್ರೀಕೃಷ್ಣನು 18,000 ಸಹಚರರನ್ನ ಹೊಂದಿದ್ದಾನೆಂದು ಹೇಳಲಾಗುತ್ತದೆ. ಅವರೆಲ್ಲರೂ ಮಹಾನ್ ಯೋಧರು. mahabharat ಯುದ್ಧದಲ್ಲಿ narayani ಸೇನೆಯು ಕೌರವ ಪರವಾಗಿ ಹೋರಾಡಿತು. ಈ ಸೇನೆಯ ಯೋಧರು ಅದ್ವಿತೀಯರಾಗಿದ್ರು. ಅವರು ಮಾಂತ್ರಿಕ ಆಯುಧಗಳನ್ನು ಹೊಂದಿದ್ರು. ಶತ್ರುಗಳ ಮನಸ್ಥಿತಿಯ ಮೇಲೆ ಪರಿಣಾಮ ಬೀರಬಹುದಂತವರಾಗಿದ್ರು. ಈ ಸೇನೆ ಎಷ್ಟು ಬಲಿಷ್ಠವಾಗಿತ್ತೆಂದ್ರೆ ಇವರನ್ನ ಸೋಲಿಸುವುದು ಅಸಾಧ್ಯವಾಗಿತ್ತು. ಭೀಮ, ಸತ್ಯಕಿ ಮತ್ತು ಅರ್ಜುನ ಒಟ್ಟಾಗಿ narayani ಸೇನೆಯನ್ನ ಬರ್ಬರವಾಗಿ ಸೋಲಿಸಿದ್ರು. ಆದರೆ ಈ ಸೇನೆ ತನ್ನ ಕೊನೆಯ ಉಸಿರಿನವರೆಗೂ ಹೋರಾಡಿತು. ಆದರೆ ಸ್ನೇಹಿತರೆ, ಈ ಕಥೆಯ ನಿಜವಾದ ರಹಸ್ಯ ಪ್ರಾರಂಭವಾಗುವುದು ಇಲ್ಲಿಂದ. ಯುದ್ಧದ ನಂತರ narayani ಸೈನ್ಯ ಎಲ್ಲಿಗೆ ಹೋಯಿತು? 18 ದಿನಗಳ ನಂತರ mahabharat ಯುದ್ಧ ಮುಗಿಯುತ್ತೆ. ಶ್ರೀಕೃಷ್ಣ ದ್ವಾರಕ್ಕೆ ತಲುಪಿದ್ರು. ಆದರೆ ಯುದ್ಧದಲ್ಲಿ ಹೋರಾಡಿ ಉಳಿದಿದ್ದ ಸೈನ್ಯದ ಯಾವುದೇ ಸುಳಿವು ಇರಲಿಲ್ಲ. ಅಥವಾ ಸಂಪೂರ್ಣ narayani ಸೇನೆ ಯುದ್ಧದಲ್ಲಿಯೇ ಬಲಿಯಾಗಿ ನಾಶವಾಗಿತ್ತಾ ಎಂಬ ಪ್ರಶ್ನೆ ಕಾಡುತ್ತೆ. ಆದರೆ ಕೆಲವು ಯೋಗಿಗಳ ಪ್ರಕಾರ ಶ್ರೀಕೃಷ್ಣನು ತನ್ನ ಯೋಗ ಮಾಯೆಯಿಂದ ಈ ಸೈನ್ಯವನ್ನ ರಹಸ್ಯ ಜಾಗಕ್ಕೆ ಕಳುಹಿಸಿದ್ದಾನೆ ಎಂದು ನಂಬಲಾಗಿದೆ. ಇವತ್ತಿಗೂ narayani ಸೈನ್ಯವು ಯಾವುದೋ ಜಗತ್ನಲ್ಲಿ ಎಲ್ಲೋ ಇದೆ ಎಂದು ಹೇಳಲಾಗುತ್ತದೆ. ಈ ಸೇನೆಯು ಯಾರ ಆತ್ಮವು ಶುದ್ಧವಾಗಿದೆ ಮತ್ತು ದಿವ್ಯ ದೃಷ್ಟಿ ಇದೆಯೋ ಅವರಿಗೆ ಮಾತ್ರ ಕಾಣಿಸುತ್ತದೆ ಎಂದು ಕೆಲವರು ಹೇಳುತ್ತಾರೆ. ಈ ಸೈನ್ಯವು ಗೋಲೋಕಕ್ಕೆ ಹೋಗಿದೆ ಎಂದು ಕೆಲವರು ಹೇಳುತ್ತಾರೆ. ಕಲಿಯುಗದಲ್ಲಿ ಕಾಣಿಸಿಕೊಳ್ಳಲು ಈ ಸೇನೆ ಶ್ರೀಕೃಷ್ಣನ ಆಜ್ಞೆಗಾಗಿ ಕಾಯುತ್ತಿದೆ ಎನ್ನಲಾಗುತ್ತೆ. ಕೆಲವು ತಾಂತ್ರಿಕ ಗ್ರಂಥಗಳ ಪ್ರಕಾರ ಈ ಸೇನೆಯು ವಿಭಿನ್ನ ಆಯಾಮದಲ್ಲಿ ಹೋಗಿ ತಪಸ್ಸು ಮಾಡುತ್ತಿದೆ ಎನ್ನಲಾಗಿದೆ. ಯಾವಾಗ ಕಲಿಯುಗದಲ್ಲಿ ಅಧರ್ಮ ಉತ್ತುಂಗಕ್ಕೆ ಏರುತ್ತದೆಯೋ ಆಗ ಈ narayani ಸೇನೆ ಅಲ್ಲಿಗೆ ತಲುಪಿ ಅಧರ್ಮದ ವಿರುದ್ಧ ಹೋರಾಡುತ್ತದೆ ಎನ್ನಲಾಗಿದೆ. ಈ ಸೈನ್ಯದ ಯೋಧರು ಸಾಮಾನ್ಯ ಯೋಧರಿಗಿಂತ ವಿಭಿನ್ನ ಶಕ್ತಿಯನ್ನ ಹೊಂದಿದ್ದಾರೆ. ಈ ಸೇನೆಯು ದಿವ್ಯ ದೃಷ್ಟಿ ಹೊಂದಿರುವವರಿಗೆ ಮಾತ್ರ ಗೋಚರಿಸುತ್ತದೆ. ಈ ಸೇನೆಯ ಯೋಧರು ಮನಸ್ಸಿನ ಆಲೋಚನೆಯನ್ನ ಓದಬಲ್ಲವರಾಗಿದ್ದರು ಹಾಗೂ ಶತ್ರುಗಳನ್ನ ಗೊಂದಲಕ್ಕೀಡು ಮಾಡಬಲ್ಲವರಾಗಿದ್ದರು. ಇವರನ್ನ ಯಾವುದೇ ಅಸ್ತ್ರಗಳಿಂದ ಕೊಲ್ಲಲಾಗ್ತಿರ್ಲಿಲ್ಲ. ಯಾಕಂದ್ರೆ ಇವರು ತಮ್ಮ ಯೋಗ ಶಕ್ತಿಯಿಂದ ತಮ್ಮನ್ನ ತಾವು ರಕ್ಷಿಸಿಕೊಳ್ಳುತ್ತಿದ್ರು. ಮಹಾಭಾರತದ ನಂತರ ಅನೇಕ ಸಾಧಕರು narayani ಸೇನೆ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಅನೇಕ ತಾಂತ್ರಿಕ ಗ್ರಂಥಗಳಲ್ಲಿ narayani ಸೇನೆ ಮರು ಪ್ರತ್ಯಕ್ಷವಾಗುವ ಬಗ್ಗೆ ಭವಿಷ್ಯ ನುಡಿಯಲಾಗಿದೆ. ಹಾಗಾದ್ರೆ ಕಲಿಯುಗದಲ್ಲಿ narayani ಸೇನೆ ಮರಳಿ ಬರಬಹುದೇ? ಸ್ನೇಹಿತರೆ, ಈಗ ದೊಡ್ಡ ಪ್ರಶ್ನೆ ಅಂದ್ರೆ ಈ ಸೈನ್ಯವು ಕಲಿಯುಗದಲ್ಲಿ ಮತ್ತೆ ಕಾಣಿಸಿಕೊಳ್ಳುತ್ತದೆಯೇ? ಕಲ್ಕಿ ಪುರಾಣದ ಪ್ರಕಾರ ಅಧರ್ಮದ ಉತ್ತುಂಗದಲ್ಲಿದ್ದಾಗ ಭಗವಾನ್ ವಿಷ್ಣುವಿನ ಕೊನೆಯ ಅವತಾರವಾದ ಕಲ್ಕಿ ಅವತಾರವು ಈ ಭೂಮಿಯ ಮೇಲೆ ಕಾಣಿಸಿಕೊಳ್ಳುತ್ತದೆ. ನಂತರ ಒಂದು ಮಹಾಯುದ್ಧ ನಡೆಯುತ್ತದೆ. ಕೆಲವು ಋಷಿಗಳ ನಂಬಿಕೆಗಳ ಪ್ರಕಾರ ಈ ವೇಳೆ ಕಲ್ಕಿ ಭಗವಾನ್ ಸಹಾಯಕ್ಕೆ ಈ narayani sena ಭೂಮಿ ಮೇಲೆ ಪ್ರಕಟವಾಗಲಿದೆ ಎಂದು ನಂಬಲಾಗಿದೆ. ಈ ಯುದ್ಧಕ್ಕಾಗಿಯೇ ಇಡೀ ಸೇನೆಯು ಜಾಗೃತಗೊಳ್ಳುತ್ತದೆ. ಈ ಸೇನೆ ಯಾವುದೋ ರಹಸ್ಯ ಸ್ಥಳದಲ್ಲಿ ಅಡಗಿ ಕುಳಿತಿದ್ದು, ಸಮಯ ಬಂದಾಗ ಮತ್ತೆ ಕಾಣಿಸಿಕೊಳ್ಳುವ ಸಾಧ್ಯತೆಯೂ ಇದೆ. ಸ್ನೇಹಿತರೆ, ಈಗ ಇಲ್ಲಿ ಏಳುವ ಪ್ರಶ್ನೆ ಏನಂದ್ರೆ, ಇದು ಕೇವಲ ಪುರಾಣವೇ ಅಥವಾ ಇದು ನಿಜವಾಗಿಯೂ ಎಲ್ಲೋ ಅಸ್ತಿತ್ವದಲ್ಲಿದೆಯೋ ಎಂಬುದು. ಸ್ನೇಹಿತರೆ, ಈ ಪ್ರಶ್ನೆ ಇನ್ನೂ ಬಗೆಹರಿದಿಲ್ಲ. ಕೆಲವರು ಇದನ್ನ ಕೇವಲ ಧಾರ್ಮಿಕ ಕಥೆ ಎಂದು ಪರಿಗಣಿಸಿದ್ರೆ, ಕೆಲವರು ಸರಿಯಾದ ಸಮಯ ಬಂದಾಗ ಈ ಸೇನೆಯು ಮತ್ತೆ ಕಾಣಿಸಿಕೊಳ್ಳುತ್ತದೆ ಎಂದು ನಂಬುತ್ತಾರೆ. narayani sena ಇನ್ನೂ ಎಲ್ಲೋ ಅಸ್ತಿತ್ವದಲ್ಲಿದೆಯೋ ಅಥವಾ ಅದೊಂದು ಅದ್ಭುತ ಪೌರಾಣಿಕ ಕಥೆಯೋ? ಕೆಳಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಹಂಚಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.